ಎಸ್ ಮಾಸ್ಟರ್ಸ್, ನಿಧಾನವಾಗಿ ಧ್ಯಾನ ಸ್ಥಿತಿಯಿಂದ ಸಹಜ ಸ್ಥಿತಿಗೆ ಬಂದ್ಬಿಡಿ. ಪತ್ರೀಜಿ ಗುರುಗಳಿಗೆ, ಗುರುಮಾತೆಗೆ, ಭೂಮಾತೆಗೆ, ಜನ್ಮ ನೀಡಿದ ತಂದೆ ತಾಯಿಯರಿಗೆ ಆತ್ಮಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ನಿಧಾನವಾಗಿ ಎರಡು ಕೈಗಳನ್ನ ಕಣ್ಣುಗಳ ಮೇಲೆ ಇಟ್ಕೊಳ್ಳಿ. Five, four, three, two, one, zero. ಹಗುರವಾಗಿ ಕಣ್ಣುಗಳನ್ನ ಬಿಡ್ತಾ ನಿಮ್ಮ ಎರಡು ಕೈಗಳನ್ನ ಸುಂದರವಾದ ಮುಗುಳ್ನಗೆಯೊಂದಿಗೆ ನೋಡ್ಕೊಳ್ಳಿ ಮಾಸ್ಟರ್ಸ್. ಅದ್ಭುತವಾದ ನಿಮ್ಮೆಲ್ಲರ ಧ್ಯಾನಕ್ಕೆ ಚಪ್ಪಾಳೆಗಳು. Masters, one second. Okay masters, ಇವತ್ತು ಈ ಒಂದು ಸಂಕಲ್ಪದ ಬಗ್ಗೆ ನಿನ್ನೆ ತಿಳ್ಕೊಂಡು ನಾನು ಆಗ್ಲೇ ಹೇಳ್ದಂಗೆ ತ್ರಿಕರಣ ಶುದ್ಧಿ ಅನ್ನೋದು ಫಸ್ಟ್ ನಮ್ಗೆ ಇರ್ಬೇಕು. ಏನೇ ಒಂದು ಸಂಕಲ್ಪ ಅದಕ್ಕೊಂದು ಶಕ್ತಿ ಅಂತಂದಾಗ ಇಲ್ಲಿ ನಮ್ಗೆ ತ್ರಿಕರಣ ಶುದ್ಧಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಕೆಲವ್ರು ಅನ್ಕೋಬಹುದು, ನಾವು ಸಂಕಲ್ಪ ಮಾಡಿದ್ರೆ ಕೆಲವ್ರು ಹೇಳ್ತಾರೆ ನಿಜವಾಗ್ಲೂ ನಾನು ಸಂಕಲ್ಪ ಇಟ್ಕೊಂಡಿದ್ದೆ, ಏನ್ ಪ್ರಯತ್ನ ಪಡೆದಿದ್ರು ನನಗೆ ಧ್ಯಾನದಲ್ಲಿ ಆ ಸಂಕಲ್ಪದಲ್ಲಿ ಏನ್ ಅನ್ಕೊಂಡಿದ್ನೋ ಅದೆಲ್ಲ ಆಯ್ತು ನನಗೆ. ಅಂದ್ರೆ ಕೆಲವೊಂದಾಗಿದೆ, ಕೆಲವೊಂದ್ ಆಗಿಲ್ಲ ಅಂತ ಹೇಳಿರೋದು ಕೇಳಿರ್ಬೋದು ನೀವು. ಸೊ ಇದು ಇದೆಲ್ಲ ಯಾವ ತರ ಆಗುತ್ತೆ ಹಾಗಾದ್ರೆ? ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಮತ್ತೆ ಅದೇ ಮನುಷ್ಯಂಗೆ ಕೆಲವು ಸಂಕಲ್ಪಗಳು ನೆರವೇರುತ್ತೆ, ಕೆಲವು ಸಂಕಲ್ಪಗಳು ನೆರವೇರಲ್ಲ ಅನ್ನೋದನ್ನ ಹೇಳ್ತಾರೆ. ಸೊ ಹೇಗದು ಯಾವ ತರ ಆಗುತ್ತೆ ಫಸ್ಟ್ ನೋಡೋಣ. ಇಲ್ಲಿ ಫಸ್ಟ್ ಏನ್ ಹೇಳ್ತಾರೆ ಇಲ್ಲಿ ಅಂದ್ರೆ, ಸಂಕಲ್ಪ ಅನ್ನೋದು ಫಸ್ಟ್ ಇಟ್ಕೊಂಡ್ರೆ ಅದಕ್ಕೆ ಪ್ರಯತ್ನ ಎಷ್ಟು ಗಟ್ಟಿಯಾಗಿ ನಾವು ಮಾಡ್ತೀವೋ ಅಷ್ಟು ಬಲವಾದ, ಎಷ್ಟು ಬಲವಾದ ಸಂಕಲ್ಪ ಇರುತ್ತೋ ಅಷ್ಟು ಬಲವಾದ ಪ್ರಯತ್ನ ಅನ್ನೋದು ಇರ್ಬೇಕು. ಅದು ಫಸ್ಟ್ ಸಂಕಲ್ಪಕ್ಕೆ ಒಂದು ಬಲ ಕೊಡುತ್ತೆ. ಅಂದ್ರೆ ಒಂದು ಬಲವಾಗಿ ನೀವೊಂದು ಸಂಕಲ್ಪ ಮಾಡ್ಕೊಂತೀರಾ, ಅದಕ್ಕೆ ಬಲವಾದ ಪ್ರಯತ್ನವನ್ನ ನೀವು ಮಾಡ್ತೀರಾ. ಎಷ್ಟು ಸಂಕಲ್ಪ ಬಲವಾಗಿರುತ್ತೋ ಅಷ್ಟು ಬಲವಾಗಿ ನಿಮ್ಮ ಪ್ರಯತ್ನ ಇರ್ಬೇಕು ಅನ್ನೋದು. ಸೊ ಈ ಸಂಕಲ್ಪ ಅನ್ನೋದು ಒಬ್ರು ಹೇಳಿದ್ರೆ ಇಟ್ಕೊಳ್ಳೋದಂತದಲ್ಲ, ಒಬ್ರು ಕೇಳಿ ಮಾಡ್ಸಿದ್ರೆ ಇಟ್ಕೊಳ್ಳೋದಂತದಲ್ಲ. ಇದು ಸಂಕಲ್ಪ ಅಂದ್ರೆ ಅವ್ರಿಗೆ ಮನಸ್ಸಿಂದ ಬಂದ್ರೆ, ಅವ್ರಿಗಾಗಿ ಅವ್ರಿಗೆ ಈ ಒಂದು ಸಂಕಲ್ಪ ಅನ್ನೋದಿದ್ರೆ, ಅಂದ್ರೆ ಕೆಲವರು ನೀವು ನೋಡಿರ್ಬೋದು, ಚಿಕ್ಕಂದಿಂದಾನು ಮಕ್ಳಿಗೆ ಕೆಲವೊಂದು ಆಸೆ ಇರುತ್ತೆ, ನಾನು ಇಂಥದೇ ಆಗ್ಬೇಕು ದೊಡ್ಡವನಾದ್ಮೇಲೆ ಅಂತ. ಫಸ್ಟ್ ಅವ್ರದ್ದು ಸಂಕಲ್ಪ ಅಷ್ಟು ಚೆನ್ನಾಗಿ ಚಿಕ್ಕವರಿಂದಾನೇ ಗೊತ್ತಿರುತ್ತೆ. ಸೊ ಯಾರ್ ನಿಜವಾಗ್ಲೂ ಒಂದು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ನಾನು ಇದನ್ನೇ ಮಾಡ್ತೀನಿ ಅಂತಂದಾಗ ಅವರು ಆ ಚಿಕ್ಕ ವಯಸ್ಸಿನಿಂದಾನೇ ಪ್ರಯತ್ನವನ್ನ ಮಾಡ್ತಾ ಬರ್ತಾ ಇರ್ತಾರೆ. ಸೊ ಇದು ಯಾರಿಗ ಆ ಸಂಕಲ್ಪ ಸುಮ್ನೆ ಯಾರೋ ಒಬ್ರು ಹೇಳಿದ್ರು, ಈಗ ಮಕ್ಳಿಗೆ ತಗೊಳ್ಳಿ, ಈಗ ನಮ್ಮ ಮಕ್ಳಿಗೆ ಏನೋ ಒಂದ್ ಆಸೆ ಇರುತ್ತೆ ಚಿಕ್ಕವರಿಂದನೂ, ನಾವು ಅವ್ರ ಪಾಡಿಗೆ ಅವ್ರು ಬಿಟ್ರೆ ಅವ್ರಿಗೆ ಏನ್ ಆಸೆ ಇದೆ ಅದು ನೆರವೇರಿಸ್ಕೊಳಕ್ಕೆ ಏನ್ ಕಷ್ಟ ಪಡ್ಬೇಕೋ ಅದೆಲ್ಲ ಕಷ್ಟ ಪಡ್ತಾರೆ. ಆದ್ರೆ ನಾವು ನಮಗೇನ್ ಇಷ್ಟ ಬರುತ್ತೋ ಅದನ್ನ ನಾವು ಅವ್ರಿಗೆ ಹೇಳಿದಾಗ, ನನಗ ಅವಳು ಇಂಜಿನಿಯರ್ ಆಗ್ಬೇಕು ಅಂತ ಇಷ್ಟ, ಡಾಕ್ಟರ್ ಆಗ್ಬೇಕಂತ ಇಷ್ಟ ಅಂತ ನಾವು ಅವ್ರ ಮೇಲೆ ಈ ಸಂಕಲ್ಪಗಳನ್ನ ಹೇರಿದ್ರೆ ಅವ್ರಿಗೆ ಖಂಡಿತ ಅದು ಭಾರ ಆಗುತ್ತೆ ಹೊರತು ಅದರಿಂದ ನಷ್ಟ ಹೊಂದುತ್ತಾರೆ ಹೊರತು ಅವ್ರದ್ರಲ್ಲಿ ಸಕ್ಸಸ್ ಆಗಲ್ಲ. ಯಾಕೆಂದ್ರೆ ಅದಕ್ಕೆ ಬೇಕಾದಷ್ಟು ಪ್ರಯತ್ನವನ್ನ ಹಾಕಲ್ಲ, ಯಾಕೆಂದ್ರೆ ಅದಕ್ಕೆ ಇಂಟ್ರೆಸ್ಟ್ ಇಲ್ಲ ಅವರಿಗೆ. ಅದೇ ಅವರಿಗೆ ಒಂದು ನಾನೊಂದು ಕ್ರಿಕೆಟರ್ ಆಗ್ಬೇಕು, ಅಥವಾ ನಾನೇ ಡಾಕ್ಟರ್ ಆಗ್ಬೇಕು, ಅಥವಾ ನಾನ್ ಸಿಂಗರ್ ಆಗ್ಬೇಕು, ನಾನು ಒಂದು ವಯಲಿನ್ನೋ ಫ್ಲೂಟೋ ಏನೋ ನುಡಿಸ್ಬೇಕು ಅಂತ ಅವ್ರಿಗಾಗಿ ಅವ್ರಿಗೆ ಅನ್ನಿಸ್ದಾಗ ಎಷ್ಟು ಅವ್ರು ಡೆಡಿಕೇಟೆಡ್ ಆಗಿ ಅದಕ್ಕೋಸ್ಕರ ವರ್ಕ್ ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ಹಾಗಾಗಿ ಅವ್ರು ಅನ್ಕೊಂಡಿದ್ದನ್ನ ನೆರವು ನೆರವೇರಿಸೇ ಏರಿಸ್ತಾರೆ. ಸೊ ಅದೇ ತರ ಇಲ್ಲಿ ಧ್ಯಾನ ಮಾಡುವಾಗ ಆ ಧ್ಯಾನ ಮಾಡಿದಾಗ ನಾವು ಶಕ್ತಿಯನ್ನ ತಗೊಳ್ತಾ ಇರ್ತೀವಿ, ಸಾಕಷ್ಟು ಶಕ್ತಿಯನ್ನ ನಾವು ತಗೊಳ್ತಾ ಇರ್ತೀವಿ. ಆ ಶಕ್ತಿ ತಗೊಂಡಾಗ ಏನಾಗುತ್ತೆ, ಈ ಸಂಕಲ್ಪ ಕೆಲವ್ರು ಹೇಳ್ತಾರಲ್ಲ, ನನ್ ಕೆಲವು ಕೆಲ್ಸ ಆಯ್ತು ಅಂತ ಹೇಳ್ತಾರೆ. ಹೆಂಗೆ ಆಯ್ತು? ಸಾಕಷ್ಟು ಶಕ್ತಿ ತಗೊಂಡಿರ್ತಾರೆ, ಆ ಟೈಮಲ್ಲಿ ಒಂದು ಸಂಕಲ್ಪ ಅನ್ಕೊಂಡಿರ್ತಾರೆ ನಂಗೆ ಇದಾಗ್ಬೇಕು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಶಕ್ತಿ ಇರೋದ್ರಿಂದ ಆ ಅನ್ಕೊಂಡಿದ್ ಸಂಕಲ್ಪ ನೆರವೇರಿರಬಹುದು, ಒಂದ್ ಸಂಕಲ್ಪ ಆಗುತ್ತೆ. ನೆಕ್ಸ್ಟ್ ಒಂದ್ ಕೆಲ್ಸ ಆದ್ಮೇಲೆ ಮತ್ತೆ ಇನ್ನೊಂದು ಕೋರಿಕೆ ಬರುತ್ತೆ. ಆವಾಗ ಅದಕ್ಕೆ ಶಕ್ತಿ ಎಲ್ಲಿದೆ? ಈ ಒಂದು ಏನು ಪ್ರಯತ್ನನೇ ಪಡದೆ ನಂಗೆ ಧ್ಯಾನ ಶಕ್ತಿಯಿಂದಾನೇ ಈ ಕೆಲ್ಸ ಆಗ್ಬೇಕು ಅಂತ ಅನ್ಕೊಂಡಾಗ ಆಯ್ತು, ನಿನಗ್ ಶಕ್ತಿ ಇತ್ತು, ಆ ಶಕ್ತಿನೆಲ್ಲ ಒಂದೇ ಒಂದು ಕೋರಿಕೆಗೆ ಒಂದು ಸಂಕಲ್ಪಕ್ಕೆ ಇರೋ ಶಕ್ತಿ ಎಲ್ಲ ಖರ್ಚಾಗೋಗುತ್ತೆ. ಮತ್ತೆ ಅಷ್ಟು ಶಕ್ತಿ ಎಲ್ಲಿಂದ ಬರುತ್ತೆ? ಮತ್ತೆ ಆ ಶಕ್ತಿ ಎಲ್ಲಿಂದ ಬರುತ್ತೆ ಅಂದ್ರೆ ಮತ್ತೆ ಅಷ್ಟು ವರ್ಷಗಳ ಕಾಲ ಅವರು ಈ ಧ್ಯಾನವನ್ನ ಮಾಡ್ಬೇಕಾಗುತ್ತೆ. ಅದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ನಾವೇನೋ ಮಾಡಿ ಇಷ್ಟು ಸಾಧನೆ ಮಾಡಿರ್ತೀವಿ ಈ ಟೈಮ್ ವರ್ಗುನು, ಮತ್ತೆ ಇಷ್ಟು ತಿಂಗಳು ಇಷ್ಟು ವರ್ಷ ಆ ಸಾಧನೆ ಮಾಡ್ಬೇಕು ಅಂದ್ರೆ ಎಲ್ಲಾಗುತ್ತೆ ಮತ್ತೆ ಇನ್ನೊಂದು ಸಂಕಲ್ಪಕ್ಕೆ? ಸೊ ಹಾಗಾಗಿ ಸಂಕಲ್ಪ ಅಂತ ಇಟ್ಕೊಂಡಾಗ ನಾವು ಪಡ್ಕೊಂಡಿರೋ ಶಕ್ತಿ ತುಂಬಾ ಬೇಗನೆ ನಾವು ಕಳ್ಕೊಂಡ್ಬಿಡ್ತೀವಿ. ಮತ್ತೆ ಅಷ್ಟು ಶಕ್ತಿ ಬರ್ಬೇಕು ಅಂತಂದಾಗ ಸಾಕಷ್ಟು ಧ್ಯಾನವನ್ನ ನಾವು ಮಾಡ್ತಾನೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲೇ ಆಗೋಗುತ್ತೆ ಟೈಮು. ಒಂದು ಸಂಕಲ್ಪಕ್ಕೆ ಒಂದ್ ಮೂರ್ ವರ್ಷ ನಾಲ್ಕು ವರ್ಷ ಮಾಡಿರ್ತೀರ ಧ್ಯಾನ, ಆಯ್ತು. ಮತ್ತೆ ಇನ್ನೊಂದು ಸಂಕಲ್ಪಕ್ಕೆ ಮತ್ತೆ ಮೂರ್ ವರ್ಷ ನಾಲ್ಕು ವರ್ಷ, ಈ ತರ ಆಗ್ತಾ ಇದ್ರೆ ಆ ಶಕ್ತಿನ ನಾವು ಸೇವ್ ಮಾಡಕ್ಕಾಗಲ್ಲ. ಈ ತರ ಚಿಕ್ಕ ಪುಟ್ಟ ಆಸೆಗಳಿಗೋಸ್ಕರ ನಮ್ಮ ಒಂದು ಶಕ್ತಿಯನ್ನ ಕಳ್ಕೊಂತಾ ಇರ್ತೀವಿ. ಏನಾಗುತ್ತೆ ಆಮೇಲೆ ಈ ತರ ಸಂಕಲ್ಪಗಳನ್ನ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಆ ಶಕ್ತಿ ಎಲ್ಲಿವರೆಗೂ ಕಡಿಮೆ ಆಗುತ್ತೆ ಅಂದ್ರೆ, ಜೀವನದಲ್ಲಿ ಒಂದು ಚಿಕ್ಕ ಕಷ್ಟ ಬಂದ್ರೂನು ಸಹ ಅದನ್ನ ತಡ್ಕೊಳಕ್ಕೂ ಶಕ್ತಿ ನಮ್ಮ ಹತ್ರ ಇರಲ್ಲ. ಅಷ್ಟು ಶಕ್ತಿನ ನಾವು ಲೂಸ್ ಮಾಡ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಮತ್ತೆ ಏನ್ ಹಂಗಾರೆ ಧ್ಯಾನ ಯಾಕ್ ಮಾಡ್ಬೇಕು, ಹೆಂಗ್ ನೆರವೇರುತ್ತೆ? ಕೆಲವು ಏನು ಈಗೀಗ ನೀವ್ ನೋಡ್ತಿರ್ಬೋದು, ಎಷ್ಟೋ ಜನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿರ್ತಾರೆ, ನಾನು ಏನು ಅನ್ಕೊಳ್ದಿದ್ರು ನಂಗೆ ಏನಿತ್ತೋ ಮನ್ಸಲ್ಲಿ ಆಟೋಮೆಟಿಕ್ ಆಗಿ ಅದಾಗೋಗ್ತಾ ಇದೆ, ಕೇಳ್ಕೊಂಡಿಲ್ಲ ಇದಾಗ್ಲಿ ಅಂತ ನಾನು ಕೇಳ್ಕೊಂಡಿಲ್ಲ, ಆದ್ರೆ ಜಸ್ಟ್ ನನ್ಗೆ ಏನೋ ಒಂದು ಆಸೆ ಇರುತ್ತೆ, ಅದು ನೆರವೇರ್ತಾ ಹೋಗ್ತಾ ಇದೆ, ಧ್ಯಾನ ಮಾಡ್ತಾ ಮಾಡ್ತಾ ಅದೆಲ್ಲ ನೆರವೇರ್ತಾ ಇದೆ ಅಂತ ಹೇಳೋದನ್ನ ನಾವು ಸಾಕಷ್ಟು ಜನನ ಕೇಳಿಸ್ಕೊಂಡಿದೀವಿ. ಹೆಂಗಾಗುತ್ತೆ ಅದು ಮತ್ತೆ ಏನು ಕೇಳ್ಕೊಳ್ದೆ ಹೆಂಗ್ ಸರಿ ಹೋಗುತ್ತೆ ಅದು ಅಂತಂದಾಗ, ಯಾವಾಗ ಜಾಸ್ತಿ ಶಕ್ತಿ ನಮ್ಮಲ್ಲಿ ಇರುತ್ತಲ್ವಾ, ಸುಮ್ನೆ ಧ್ಯಾನ ಮಾಡ್ತಿರ್ತೀವಿ ನಾವ್, ಯಾವ ಕೋರಿಕೆ ಕೇಳ್ಕೊಂಡಿರಲ್ಲ, ಆದ್ರೆ ಆ ಶಕ್ತಿ ಅನ್ನೋದು ನಮ್ಮಲ್ಲಿ ಜಾಸ್ತಿ ಇರುತ್ತೆ. ಯಾವಾಗ ಶಕ್ತಿ ಆಗುತ್ತೆ, ಜಸ್ಟ್ ನಮ್ದೊಂದು ಥಾಟ್ ಅಷ್ಟೇ, ಆ ಥಾಟ್ ಬಂದ ತಕ್ಷಣನೇ ಅದು ಆಟೋಮೆಟಿಕ್ ಆ ಶಕ್ತಿಯಲ್ಲಿ ರಿಸರ್ವ್ ಆಗಿರುತ್ತಲ್ವಾ, ಖರ್ಚಾಗಿರಲ್ಲ, ಆ ಶಕ್ತಿ ಎಲ್ಲ ಅಲ್ಲಿ ಸ್ಟಾಕ್ ಆಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಖರ್ಚನ್ನೋದು ಆಗಲ್ಲ, ಆ ಶಕ್ತಿಯಲ್ಲಿ ಯುಟಿಲೈಸ್ ಆಗುತ್ತೆ, ಆ ಥಾಟ್ ಅಲ್ಲಿ ಯುಟಿಲೈಸ್ ಆಗುತ್ತೆ. ನೀವೇನ್ ಅನ್ಕೊಂಡಿರಲ್ಲ ಇದು ನನಗೆ ಆಗ್ಲೇಬೇಕು, ನಾನು ಇಷ್ಟೊಂದು ಧ್ಯಾನ ಮಾಡ್ತೀನಿ, ಈ ಕೆಲಸ ಆಗ್ಲೇಬೇಕು ಅಂತ ನೀವೇನ್ ಅನ್ಕೊಂಡಿರಲ್ಲ, ಆದ್ರೆ ಎಲ್ಲೋ ಒಂದ್ ಕಡೆ ಮನಸ್ಸಲ್ಲಿ ಅದು ಇರುತ್ತಷ್ಟೇ, ಆ ಕೋರಿಕೆ ಇದ್ದೇ ಇರುತ್ತಷ್ಟೇ, ಆದ್ರೆ ಅದು ಆಗ್ಬಿಡತ್ತೆ. ಹೇಗಾಗುತ್ತೆ ಅಂದಾಗ ಆ ಶಕ್ತಿ ನಿಮ್ಮಲ್ಲಿ ಧ್ಯಾನ ಮಾಡ್ತಾ ಮಾಡ್ತಾ ಸಂಪಾದನೆ ಮಾಡಿ ಡೆಪಾಸಿಟ್ ಮಾಡಿರೋ ಶಕ್ತಿ ಏನಿರುತ್ತೆ ಅದು ಎಲ್ಲಿ ಯಾವಾಗ ಬೇಕೋ ಅದು ಯುಟಿಲೈಸ್ ಆಗ್ತಾ ಇರುತ್ತೆ. ಯಾಕೆಂದ್ರೆ ನಾವು ಮಾಡೋದಷ್ಟೇ ನಮ್ ಡ್ಯೂಟಿ, ರಿಸಲ್ಟ್ ಏನಾಗುತ್ತೆ, ಹೆಂಗ್ ಮಾಡಿದ್ರೆ ಏನಾಗುತ್ತೆ, ಏನೋ ಒಂದ್ ಕೆಲ್ಸ ಮಾಡ್ತಾ ಇರ್ತೀರಾ, ಆ ಕೆಲ್ಸ ಮಾಡೋದಷ್ಟೇ ನಮ್ ಕರ್ತವ್ಯ. ಆ ಕೆಲ್ಸ ಮಾಡೋದ್ರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ, ಯಾವ ತರ ರಿಸಲ್ಟ್ ಬರುತ್ತೆ, ಇದ್ಯಾವ್ದು ನಾವು ಅಪೇಕ್ಷೆ ಪಟ್ಕೊಂಡು ಅಥವಾ ಗೆಸ್ ಮಾಡ್ಕೊಂಡು ಕೂರೋ.
ನಮ್ ಕೆಲ್ಸ ಅಲ್ಲ. ನಾವ್ ಏನ್ ಕೆಲ್ಸ ಮಾಡ್ತಾ ಇದೀವಿ ಅಷ್ಟೇ, ಅದ್ರ ಮೇಲೆ ನಿಗಾ. ಅಂದ್ರೆ ನಾನ್ ಧ್ಯಾನ ಮಾಡ್ತಾ ಇದೀನ ಅಷ್ಟೇ, ಧ್ಯಾನ ಮಾಡ್ತೀನಿ. ಈ ಧ್ಯಾನ ಮಾಡೋದ್ರಿಂದ ನನಗೆ ಏನಾಗುತ್ತೆ, ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ, ನಾನ್ ಅನ್ಕೊಂಡಿದ್ದಾಗುತ್ತಾ, ನಾನ್ ಸಂಕಲ್ಪ ಇಟ್ಟಿದ್ದಾಗುತ್ತಾ, ಅಥವಾ ಸಂಕಲ್ಪ ಇಟ್ಕೊಂಡಿದ್ದ ಆಗದೆ ಇರುತ್ತಾ? ಅನುಮಾನಗಳು ಬೇಡ, ಸಂಕಲ್ಪನೆ ಬೇಡ, ಕೋರಿಕೆನೇ ಬೇಡ. ಒಟ್ಟು ನಾನ್ ಧ್ಯಾನ ಮಾಡ್ತಾ ಇದ್ದೀನಿ ಅಷ್ಟೇ. ಮಾಸ್ಟರ್ಸ್ನಿಗೆ ಯಾವ ಟೈಮಲ್ಲಿ ಏನ್ ಬೇಕೋ ಅದು ಕೊಟ್ಟೆ ಕೊಡ್ತಾರೆ. ಅದ್ ಒಂದ್ ಅನ್ಕೊಂಡು ನಾವು ಧ್ಯಾನವನ್ನ ಮಾಡ್ತಾ ಶಕ್ತಿ ಹೆಚ್ಚಿಸ್ಕೊಳ್ಳೋದ್ ಮಾತ್ರನೇ ನಮ್ಮ ಕೆಲ್ಸ. ಆಮೇಲೆ ಆ ರಿಸಲ್ಟ್ ನ ನಾವು ನೋಡಕ್ ಹೋಗೋದೇ ಬೇಡ. ಪಕ್ಕದವ್ರು ಹೇಳಿದ್ರಪ್ಪ ಅವ್ರಿಗೆ ಸಂಕಲ್ಪ ಇಟ್ಕೊಂಡ್ರಂತೆ, ಅವ್ರು ಸೀರೆ ತಗೊಂಡ್ರಂತೆ, ಸಂಕಲ್ಪ ಇಟ್ಕೊಂಡ್ರಂತೆ, ಬಂಗಾರ ತಗೊಂಡ್ರಂತೆ, ಬೇಡ. ಅದು ಒಂದು ಬಂಗಾರ ತಗೊಳಕ್ಕೆ ಇರೋ ಶಕ್ತಿನೆಲ್ಲ ಖಾಲಿ ಮಾಡಿದ್ರೆ ಮತ್ತೆ ಇನ್ನೊಂದು ಸಂಕಲ್ಪ ಮನೆ ಕಟ್ಬೇಕು ಅಂದ್ರೆ ಮತ್ತಿನ್ನೆಷ್ಟು ಧ್ಯಾನ ಮಾಡ್ಬೇಕಲ್ಲಿ. ಸೊ ಸಂಕಲ್ಪಗಳನ್ನ ಇಟ್ಕೊಂಡು ಮಾಡ್ಬೇಡಿ. ಏನು ಕೊಡ್ಬೇಕು ಅದು ಆಗ್ತಾ ಇರುತ್ತೆ, ಆ ಟೈಮಿಗೆ ನಿಮಗೆ ಸಿಗ್ತಾನೆ ಇರುತ್ತೆ. ಹೆಂಗ್ ಸಿಗುತ್ತೆ ಅಂದ್ರೆ ಮಾಡೋ ಕೆಲಸವನ್ನ ಮಾಡೋ ರೀತಿಯಲ್ಲಿ ಮಾಡಿದಾಗ. ಎಲ್ಲ ನಾನ್ ಮಾಡೋದೆಲ್ಲ ಕೆಟ್ಟ ಕೆಲ್ಸಗಳು, ನಾನ್ ಮಾಡೋದೆಲ್ಲ ಅಧರ್ಮದ ಕೆಲ್ಸಗಳು, ಅಸತ್ಯದಿಂದ ನಡ್ಕೊಳ್ತಾ ನನ್ ಸಂಕಲ್ಪ ಮಾತ್ರ ಆಗ್ಬೇಕು, ನನ್ ಕೋರಿಕೆ ಮಾತ್ರ ನಿರ್ಬೇಕು ಇರ್ಬೇಕು ಅಂದ್ರೆ ಮಾಸ್ಟರ್ಸ್ ಅದನ್ನ ನಮಗೆ ಖಂಡಿತ ಅದಕ್ಕೆ ಅವಕಾಶ ಮಾಡಿ ಕೊಡಲ್ಲ. ಸೊ ಹಾಗಾಗಿ ನಮ್ಮ ಕೆಲಸ ಏನು, ನಾವು ಅಲ್ಲಿ ರಿಸಲ್ಟ್ ನ ಎಕ್ಸ್ಪೆಕ್ಟೇಷನ್ಸ್ ಮಾಡೋದ್ ಬೇಡ. ಕರ್ಮ ನಾವು ಎಷ್ಟು ಪ್ರಾಂಪ್ಟ್ ಆಗಿ ನಾವು ಧ್ಯಾನವನ್ನ ಮಾಡ್ತಾ ಇದೀವಿ, ಎಷ್ಟು ಸಾಧನೆಯನ್ನ ಮಾಡ್ತಾ ಇದೀವಿ, ಅದ್ರ ಮೇಲೆ ಮಾತ್ರ ನಮಗೆ ಮನಸ್ಸಿರ್ಬೇಕು, ಧ್ಯಾನವನ್ನ ಮಾಡ್ತಾ ಹೋಗ್ತಾ ಇರ್ಬೇಕು. ಫಲಿತಾಂಶನ ಯಾವ್ದನ್ನು ಆಶಿಸಬೇಡಿ ಅಂತ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ಶ್ರೀಕೃಷ್ಣನು ಹೇಳ್ತಾರೆ ಏನು, ನಿಷ್ಕಾಮ ಕರ್ಮ, ಅಲ್ಲಿ ಯಾವುದೇ ರೀತಿ ಆಸೆ ಇಲ್ಲದೆ ಕೆಲಸವನ್ನ ಮಾಡು ಅಂತ ಹೇಳ್ತಾರೆ. ಪ್ರತಿ ಸಲಿನೂ ನಿರೀಕ್ಷೆ ಮಾಡ್ಕೊಂಡು ನಿರೀಕ್ಷೆ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ರೆ ಏನಾಗುತ್ತೆ, ಅಲ್ಲಿ ಶಕ್ತಿ ಹೋಗ್ತಾ ಇರುತ್ತೆ, ಎಷ್ಟೋ ಸಲ ಅಪ್ಸೆಟ್ ಆಗ್ತಾ ಇರುತ್ತೆ. ಸ್ವಲ್ಪ ಖುಷಿ ಆಗ್ತಾರೆ, ನೆಕ್ಸ್ಟ್ ಅವ್ರು ಅನ್ಕೊಂಡಿದ್ದಾಗದೇ ಇದ್ದಾಗ ಮತ್ತೆ ಅಪ್ಸೆಟ್ ಆಗುತ್ತೆ. ಸೊ ಹಾಗಾಗಿ ಏನೇ ಒಂದು ಕರ್ಮ ಮಾಡು, ಮಾಡೋ ಕೆಲಸವನ್ನ ಮಾಡು ನೀನು. ಧರ್ಮದ ಕೆಲಸ, ಯಾವ ಕೆಲಸ ಮಾಡ್ಬೇಕೋ ಅದು ಮಾಡಿದ್ರೆ ಅದು ಧರ್ಮ ಆಗುತ್ತೆ. ಯಾವ ಕೆಲಸ ಮಾಡಬಾರ್ದೋ ಆ ಕೆಲಸವನ್ನ ಮಾಡಿದಾಗ ಅದೇನಾಗುತ್ತೆ, ಅಧರ್ಮ ಆಗುತ್ತೆ. ಈ ಪತ್ರಿಜಿಯವರು ಸಾಕಷ್ಟು ಸಲ ನಮಗೆ ಹೇಳಿದ್ದಾರೆ, ಏನ್ ಮಾಡ್ಬೇಕೋ ಅದು ಮಾಡಿದ್ರೆ ಧರ್ಮ, ಏನ್ ಮಾಡ್ಬಾರ್ದೋ ಅದನ್ನ ಮಾಡಿದ್ರೆ ಅಧರ್ಮ ಆಗುತ್ತೆ. ಸೊ ಅಲ್ಲಿಗೆ ನಾವ್ ಏನ್ ಮಾಡ್ಬೇಕೋ ಅದನ್ನ ಧರ್ಮವಾಗಿ ಇದ್ದುಕೊಂಡು ಮಾಡ್ಬೇಕಷ್ಟೇ ಹೊರತು ರಿಸಲ್ಟ್ ಬೇಡ. ಓ, ನಾನು ಇಷ್ಟು ಪ್ರಾಂಪ್ಟ್ ಆಗಿ ಮಾಡ್ದೆ ಅಂದ್ರೂ ಆಗ್ಲಿಲ್ಲ, ಇಷ್ಟು ಸತ್ಯದಲ್ಲಿದ್ದೆ ಆದ್ರೂ ಆಗ್ಲಿಲ್ಲ, ಇದ್ ಬೇಡವೇ ಬೇಡ, ಈ ಜಡ್ಜ್ಮೆಂಟ್ಗಳೇ ಬೇಡ, ಈ ಕಂಪ್ಲೇಂಟ್ಗಳೇ ಬೇಡ, ಏನು ನಿರೀಕ್ಷಣೆ ಮಾಡ್ಬೇಡ. ಜಸ್ಟ್ ನಿನ್ನ ಕೆಲಸ ಏನು, ನಿಷ್ಕಾಮ ಕರ್ಮ, ನೀನು ಮಾಡೋದಷ್ಟೇ ನಿನ್ನ ಕೆಲಸ, ಇನ್ನ ಫಲಿತಾಂಶನ ನೀನು ಎದುರು ನೋಡ್ಬೇಡ ಅಂತ ಹೇಳ್ತಾರೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಹೇಳ್ತಾರಲ್ವಾ ಭಗವದ್ಗೀತೆಯಲ್ಲಿ. ಕರ್ಮ ಮಾಡೋದಷ್ಟೇ ನಮ್ಮ ಡ್ಯೂಟಿ, ಫಲಿತಾಂಶನ ಯಾವತ್ತು ಆಶಿಸೋದು ಬೇಡವೇ ಬೇಡ. ಸೊ ಆ ಕೋರಿಕೆಗಳದ್ದು ಗೊತ್ತಿಲ್ದೇನೆ ನಮ್ಮೊಳಗಡೆ ಏನಾದ್ರು ಇದ್ರೆ ನಾವು ಕೇಳ್ಕೊಳ್ಳೋದ್ ಬೇಡ. ಅದಕ್ ಸಾಕಾಗೋಷ್ಟು ಶಕ್ತಿ ಇತ್ತು ಅಂತಂದ್ರೆ ಅದಕ್ಕದು ಆರಾಮಾಗಿ ಆಗ್ತಾ ಬರುತ್ತೆ, ನಾವಾಗಿ ಕೇಳ್ಕೊಳ್ಳೋದು ಬೇಡವೇ ಬೇಡ. ಅಲ್ಲಿ ಒಂದೊಂದ್ಸಲಿ ನಾವು ಕೇಳೋದಕ್ಕಿಂತ ಜಾಸ್ತಿನೇ ಚೆನ್ನಾಗಾಗಿರುತ್ತೆ ನಾವು ಕೇಳ್ದೆ ಇರುವಾಗ. ಕೇಳ್ಬಿಟ್ಟು ನಮಗ್ ನಾವು ಒಂದು ಲಿಮಿಟೇಷನ್ಸ್ ಮಾಡ್ಕೊಂತೀವಿ, ಅನ್ನೆಸರಿ ಆ ಶಕ್ತಿನ ಕಳ್ಕೊಳ್ತಾ ಬರ್ತೀವಿ ಮತ್ತೆ ಇಲ್ಲಿ. ಸೊ ಕೆಲವರು ಎಲ್ಲಾರು ಹೋದಾಗ ಆ ಒಂದು ಕರ್ಮಗಳನ್ನ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಥವಾ ಧ್ಯಾನ ಮಾಡೋದನ್ನೇ ಫಾರ್ ಎಕ್ಸಾಂಪಲ್ ಇಟ್ಕೊಳ್ಳಿ, ಅಲ್ಲಿ ಅಥವಾ ಏನೇ ಬೇರೆ ಏನೇ ಕೆಲ್ಸಗಳಿರ್ಲಿ, ಏನೋ ಒಂದು ಕೆಲಸ ಮಾಡುವಾಗ ಅಲ್ಲಿ ಕೋರಿಕೆಗಳನ್ನ ಇಟ್ಕೊಂಡು ಮಾಡಿದ್ದ ಕೆಲಸ ಅವ್ರಿಗೆ ಏನ್ ಅವ್ರು ಫಲಿತಾಂಶ ಅನ್ಕೊಂಡಿರ್ತಾರೋ ಅದು ಸಿಗದೆ ಇರಬಹುದು. ಕೆಲವೊಬ್ರು ನೀವು ನೋಡ್ಬೋದು, ಏನೇ ಮಾಡಿದ್ರು ಒಂದು ಹೆಸರಿಗೋಸ್ಕರ ಮಾಡ್ತಾ ಇರ್ತಾರೆ, ಒಂದು ಫೇಮಸ್ ಆಗೋಕ್ಕೋಸ್ಕರ ಮಾಡ್ತಾ ಇರ್ತಾರೆ, ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರ್ತಾರೆ. ಯಾರು ನಿಸ್ವಾರ್ಥವಾಗಿ ಮಾಡ್ತಾರೆ, ಏನು ಅವರು ಎಕ್ಸ್ಪೆಕ್ಟೇಷನ್ ಮಾಡಲ್ಲ, ನನಗೆ ಹೆಸರು ಬೇಕಪ್ಪ ನಾನು ಅದಕ್ ಮಾಡ್ತಾ ಇದ್ದೀನಿ ಅಂತ ಮಾಡಿದ್ರೆ ಖಂಡಿತ ಆ ಕೆಲ್ಸ ಆಗಲ್ಲ. ಸಿಗಬಹುದು ನಿಮ್ಗೆ, ಟೆಂಪರವರಿ ಆಗಿ ಇರುತ್ತಷ್ಟೇ ಆ ಸಕ್ಸಸ್ ಅನ್ನೋದು. ಪರ್ಮನೆಂಟ್ ಸಕ್ಸಸ್ ಎಲ್ಲಿ ಬರುತ್ತೆ? ನಾವೊಂದು ನಿಷ್ಕಾಮವಾಗಿ ನಿಸ್ವಾರ್ಥವಾಗಿ ಏನು ಕೆಲಸ ಮಾಡ್ತೀವೋ ನಮಗೆ ಸಿಗಬೇಕಾಗಿರೋ ರಿಸಲ್ಟ್ ಆಟೋಮೆಟಿಕ್ ಸಿಗ್ತಾ ಇರುತ್ತೆ. ನಾವೀಗ ಈ ಸ್ಪಿರಿಚುಯಾಲಿಟಿಲಿ ಎಷ್ಟೋ ಜನ ನೋಡ್ತಾ ಇದೀವಿ, ಸ್ವಲ್ಪ ದಿನ ಏನೋ ಒಂದ್ ಸ್ವಲ್ಪ ಕಲ್ತು ಬಿಡ್ತಾರೆ, ಕಲ್ಸಿದ ತಕ್ಷಣ ಏನೋ ನಾನೇ ಕಲ್ತು ಬಿಟ್ಟಿದ್ದೀನಿ, ಏನೋ ನಾನು ಅಚೀವ್ ಮಾಡ್ಬಿಟ್ಟಿದ್ದೀನಿ, ಆ ಒಂದು ಹೆಸರಿಂದ ಓಡೋರು ತುಂಬಾ ಜನ ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ. ಮುಂಚೆ ಹಾಗಿರ್ಲಿಲ್ಲ, ಈಗ ಎಷ್ಟೋ ಜನನ ಈ ತರದವ್ರನ್ನ ನಾವು ನೋಡ್ತಾ ಇದೀವಿ. ಆದ್ರೆ ನಾವ್ ಅದನ್ನು ಕಂಪ್ಲೇಂಟ್ ಮಾಡೋದ್ ಬೇಡ, ಆದ್ರೆ ಅರ್ಥ ಆಗ್ಬೇಕು, ಅದ್ ಎಲ್ಲರೂ ನಾವ್ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇದು ಎಲ್ರು ಹೇಳ್ಕೊಂಡ್ ಬಂದಿದ್ದಾರೆ, ಸ್ಪಿರಿಚುಯಾಲಿಟಿಲಿ ಯಾವುದೇ ಒಂದು ಅರ್ಜೆನ್ಸಿ ಬೇಡ, ಅವಸರ ಬೇಡ, ಪೇಶನ್ಸ್ ಬೇಕು, ಸಾಧನೆ ಬೇಕು. ಸ್ವಲ್ಪ ಸಾಧನೆ ಮಾಡ್ಬಿಟ್ಟು ಅಯ್ಯೋ ನಾನು ಇಷ್ಟೊಂದ್ ಮಾಡ್ಬಿಟ್ಟೆ ಸಾಧನೆ ಅನ್ಕೊಂಡು ಹಾರಾಡೋದು, ಅದಕ್ ನನಗೆ ಹೆಸರು ಬೇಕನ್ನೋದು, ಹೆಸರು ಹಿಂದೆ ಓಡೋದು ದಯವಿಟ್ಟು ಮಾಡಿ. ಅದು ಪಿ ಎಸ್ ಎಸ್ ಎಂ ಅಲ್ಲಿ ಯಾರು ಈ ತಪ್ಪುಗಳನ್ನ ಮಾಡಬಾರ್ದು, ಮಾಡ್ತಿಲ್ಲ ಅಂದ್ರೆ ಎಲ್ಲೋ ಕೆಲವರು ಎಲ್ಲೋ ಸ್ವಲ್ಪ ಇಡುತ್ತಾರೆ, ಅದು ಅಜ್ಞಾನದಿಂದ ಇರಬಹುದು, ಗೊತ್ತಿಲ್ಲ. ಆದ್ರೆ ಇದನ್ನ ಈ ಸತ್ಯ ತಿಳ್ಕೋಬೇಕು, ಸಾಧನೆ ಮಾಡ್ಬೇಕಷ್ಟೇ ಹೊರತು ಅದರಿಂದ ಬರೋ ರಿಸಲ್ಟು ಹೆಸರಿಗೋಸ್ಕರ ಮಾಡೋದು. ಆಮೇಲೆ ಅದೇ ನಾಲ್ಕು ಜನಕ್ಕೆ ನಾವು ಸೇವೆ ಅನ್ನೋದು ನಿಸ್ವಾರ್ಥವಾಗಿರ್ಬೇಕು, ನಿಷ್ಕಾಮವಾಗಿರ್ಬೇಕು. ನಾವು ಮಾಡೋದ್ ಕೆಲ್ಸ ಮಾಡ್ತಾ ಇದ್ರೆ, ಧರ್ಮವಾಗಿದ್ರೆ ಏನಾಗುತ್ತೆ, ನಾವು ಏನ್ ಅನ್ಕೊಂಡ್ರು ಅನ್ಕೊಳ್ದಿದ್ರು ಆಗೋದು ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಮಾಸ್ಟರ್ಸ್ ಏನ್ ಹೇಳ್ತಾರೆ ಅಂತಂದ್ರೆ, ನೀವ್ ಏನೇ ಕೆಲ್ಸ ಮಾಡಿ ಯಾವ ಟೈಮಲ್ಲಿ, ಈಗ ಒಬ್ರು ಆರ್ ತಿಂಗಳಿಂದ ಇಬ್ರು ಧ್ಯಾನ ಮಾಡ್ತಿರ್ಬೋದು ಸೇಮ್, ಆದ್ರೆ ಒಬ್ರಿಗೆ ಬಂದಿದ್ದ ಎಕ್ಸ್ಪೀರಿಯನ್ಸ್ ಇನ್ನೊಬ್ರಿಗೆ ಬಂದಿರಲ್ಲ. ಒಬ್ರಿಗೆ ಅವ್ರ ಏನು ಸಂಕಲ್ಪ ಅನ್ಕೊಳ್ತಿದ್ರು ಕೆಲ್ಸಗಳಾಗ್ತಾ ಇದೆ, ಇನ್ನೊಬ್ರಿಗೆ ಸಂಕಲ್ಪ ಇಟ್ಕೊಂಡ್ರು ಆಗ್ತಾ ಇಲ್ಲ. ಅಂದ್ರೆ ಅದೆಲ್ಲ ನಮ್ಮ ನಮ್ಮ ಸ್ಥಿತಿಗಳೇನಿದೆಯೋ ಆ ಸ್ಥಿತಿಗಳ ಮೇಲೆ ಯಾರಿಗೆ ಏನ್ ಕೊಡ್ಬೇಕೋ ಅದು ಕೊಡ್ತಾ ಹೋಗ್ತಾರೆ ಮಾಸ್ಟರ್ಸು, ಅದು ಸಿಗ್ತಾ ಹೋಗುತ್ತೆ. ಯೂನಿವರ್ಸು ಮಾಡೋದು ಅಷ್ಟೇ, ಎಲ್ಲ ನೋಡ್ತಾ ಇರ್ತಾರೆ ಅವರು, ನಾವ್ ಏನ್ ಮಾಡ್ತಾ ಇದೀವಿ, ಏನ್ ಬಿಡ್ತಾ ಇದೀವಿ, ಎದಕ್ಕೋಸ್ಕರ ಮಾಡ್ತಾ ಇದೀವಿ, ಇದೆಲ್ಲ ಎಲ್ಲಿ ನಮ್ಮ ಸ್ವಾರ್ಥ ಅಂತ ಬಂತು ಅಂದ್ರೆ ಮಾಸ್ಟರ್ಸ್ ತಿಳ್ಕೊಳ್ಳಿ, ಸ್ವಾರ್ಥದಿಂದ ಮಾಡೋದು ಯಾವ್ದು ಅಷ್ಟು ಬೇಗ ಅದು ಪರ್ಮನೆಂಟ್ ಅಲ್ಲ. ಸಿಗ್ಬೋದು ಟೆಂಪ್ರವರಿ ಆಗಿ ನಮ್ಗೆ ಏನ್ ಬೇಕೋ ಅದು ಸಿಗ್ಬೋದು, ಆದ್ರೆ ಅದು ಪರ್ಮನೆಂಟ್ ಆಗಿ ಉಳಿಯಲ್ಲ. ಸೊ ನಾವ್ ಎಲ್ಲಿ ನಿಸ್ವಾರ್ಥವಾದ ಭಾವನೆಯಿಂದ ಲೋಕ ಕಲ್ಯಾಣಕ್ಕಾಗಿ ಮಾಡ್ತೀವೋ ಆಗ ನಿಜವಾಗ್ಲೂ ನಮ್ಗೆ ಕೇಳಿದ್ರು ಕೇಳ್ದಿದ್ರು ಆಗ್ತಾನೆ ಹೋಗ್ತಾ ಇರುತ್ತೆ. ಸೊ ಈ ಸೃಷ್ಟಿಲಿ ನಾವೀಗ ಮಾಡ್ಬೇಕಾಗಿರೋ ಕೆಲ್ಸ ಏನು ಅಲ್ಲಿಗೆ ಅಂತಂದ್ರೆ, ನಾವು ನಿಸ್ವಾರ್ಥವಾಗಿ ಧ್ಯಾನ, ನಾನು ಹಿಂಗ್ ಧ್ಯಾನ ಮಾಡ್ತಾ ಇದ್ರೆ ಮಾಡ್ಬೇಕು ಅಷ್ಟೇನೇನೆ, ಅದ್ರಿಂದ ಏನಾಗುತ್ತೋ ಗೊತ್ತಿಲ್ಲ. ಆಮೇಲೆ ಪತ್ರಿಜಿಯವ್ರು ಇನ್ನ ಒಂದ್ ಹೇಳ್ತಾರೆ, ಈಗ ಎಷ್ಟೋ ಜನ ಎಷ್ಟೋ ಕಷ್ಟಗಳಿದೆ ಅಂತ ಅಂದ್ಬಿಟ್ಟು ಧ್ಯಾನಕ್ ಬಂದಿರ್ತಾರೆ, ಆ ಕಷ್ಟಗಳು ಹೋಗುತ್ತೆ ಅಂತ ಧ್ಯಾನಕ್ ಬಂದಿರ್ತಾರೆ. ಆದ್ರೆ ಸಂಕಲ್ಪ ಬೇಡ, ಇರ್ಬೋದು ಕಷ್ಟಗಳಿದೆ, ಧ್ಯಾನ ಮಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಸಿಗುತ್ತೆ. ನಮ್ಮೊಳಗೆ ಇರೋದ್ರಿಂದ, ನಾವು ಭಗವಂತ ನಮ್ಮೊಳಗೆ ಇರೋದ್ರಿಂದ ಅದು ಕನೆಕ್ಟ್ ಆದಾಗ ಆ ಸೊಲ್ಯೂಷನ್ ನಮಗೆ ಸಿಗ್ತಾ ಹೋಗುತ್ತೆ. ಅಂದ್ರೆ ಯಾರಿಗೆ ಆ ಕಷ್ಟಗಳ ತೀವ್ರತೆ ನಾವೇನ್ ಅನ್ಕೊಂಡಿರ್ತೀವಿ ಅದು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಜಾಸ್ತಿ ಹೊತ್ತು ನಾವು ಧ್ಯಾನ ಮಾಡ್ಬೇಕು. ಇದಂತೂ ನಿಜ. ಯಾಕೆ ಅಂದ್ರೆ ಆ ಶಕ್ತಿ ಬೇಕು ನಮಗೆ, ಆ ನೋವುಗಳನ್ನ ತಡ್ಕೊಳ್ಳೋ ಶಕ್ತಿನಾದ್ರೂ ಬೇಕು, ಅಕ್ಸೆಪ್ಟ್ ಮಾಡೋ ಶಕ್ತಿ ಬೇಕು, ಜೀವನವನ್ನ ಎದುರಿಸೋ ರೀತಿಗೆ ಆ ಶಕ್ತಿ ಬೇಕಾಗುತ್ತೆ ನಮ್ಗೆ. ಸೊ ಹಾಗಾಗಿ ಎಷ್ಟೋ ಕಷ್ಟಗಳಿದ್ದಾಗ ನಾನ್ ಸುಮ್ನೆ ಐದ್ ನಿಮಿಷ ಹತ್ತು ನಿಮಿಷ ಧ್ಯಾನ ಮಾಡ್ಬಿಡ್ತೀನಿ ಅಂದ್ರೆ ಸಾಕಾಗಲ್ಲ. ಎಲ್ಲಿ ಶಕ್ತಿ ಇರಲ್ವೋ ನಮಗೆ ಅಲ್ಲೇ ಕಷ್ಟಗಳು ಅಂತ ನಾವ್ ಅನ್ಕೊಳ್ತಾ ಇರ್ತೀವಿ. ಹಾಗಾಗಿ ಫಸ್ಟ್ ನಾವೇನ್ ಮಾಡ್ಬೇಕು, ಎಷ್ಟು ಹೇಳ್ಕೊಂಡ್ ಬರ್ತೀರಿ, ಎಷ್ಟೊಂದ್ ಜನ ಕಷ್ಟಗಳು ಈಗ ಇಲ್ಲಿರೋರು ಇರ್ಬೋದು, ಸಾಕಷ್ಟು ಕಷ್ಟಗಳು ಇನ್ನೂ ನಿಮಗಿದೆ ಅಂತ ಹೇಳ್ತಾ ಇರ್ತೀರಾ. ಸೊ ಆ ಕಷ್ಟಗಳ ತೀವ್ರತೆ ನೀವೇ ನೋಡ್ಕೋಬೇಕು. ಅದ್ ನಿಜವಾಗ್ಲೂ ನಂಗೆ ಇದ್ ಕಷ್ಟ ಆಗ್ತಾ ಇದ್ಯಾ? ಸುಮ್ನೆ ಲಿಸ್ಟ್ ಬರಿತಾ ಹೋದ್ರೆ ನಮ್ಮ ಕಷ್ಟಗಳು ಸಮಸ್ಯೆಗಳು ಅನ್ನೋದು ಎರಡು ಬುಕ್ ಅಷ್ಟಾದ್ರು ನಾವು ಬರೆದು ಬಿಡ್ತೀವಿ. ಆದ್ರೆ ಒಂದ್ಸಲಿ ಬರೀರಿ, ಒಂದ್ ಸಮಸ್ಯೆಗಳು ನಿಮ್ದೆಲ್ಲ ಬರಿತಾ ಹೋಗಿ. ನನಗೆ ಯಾವಾಗ್ಲೂ ಹೇಳ್ತೀನಿ, ಒಂದ್ ಹತ್ತೋ ಇಪ್ಪತ್ತೋ ಸಮಸ್ಯೆಗಳು ನಿಮಗೆ ಏನು ಅನ್ನಿಸ್ತಾ ಇದೆಯೋ ಅದನ್ನ ಬರೀರಿ. ಮತ್ತೆ ಇನ್ನೊಂದ್ಸಲಿ ಚೆಕ್ ಮಾಡ್ಕೊಳ್ಳಿ ಮೇಲೆಯಿಂದ, ಇದು ನಿಜವಾಗ್ಲೂ ನನ್ ಸಮಸ್ಯೆನಾ ನೀವೇ ನೋಡ್ಕೊಳ್ಳಿ. ಅಲ್ಲಿ ಇಪ್ಪತ್ತು ಬರ್ದಿದ್ರೆ ಮತ್ತೆ ಮತ್ತೆ ನೀವು ಕ್ರಾಸ್ ವೆರಿಫೈ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳನ್ನೆಲ್ಲ ಕಟ್ ಕಟ್ ಆಗ್ತಾ ಬರುತ್ತೆ. ಎಷ್ಟೋ ಸಮಸ್ಯೆಗಳು ಅದು ಸಮಸ್ಯೆನೆ ಅನ್ಸಲ್ಲ ನಿಮ್ಗೆ. ಯಾವಾಗ ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೋ, ಶಕ್ತಿ ಬರ್ತಾ ಹೋಗುತ್ತೋ, ಇಲ್ಲಿ ಎಷ್ಟೊಂದು ಕಾಟ ಆಗ್ತಾ ಹೋಗುತ್ತೆ. ನಿಜವಾದ ಸಮಸ್ಯೆ ಅಂತ ಉಳ್ಕೊಳ್ಳೋದು ಯಾವಾಗ ಲಾಸ್ಟಿಗೆ ನಾವೆಲ್ಲ ಧ್ಯಾನ ಸಾಧನೆ ಮಾಡಿದ್ಮೇಲೆ ಅಲ್ಲಿ ಯಾವ್ದು ನಮ್ಗೆ ಕಷ್ಟ ಅನ್ನೋದೇ ಇರಲ್ಲ, ಸಮಸ್ಯೆ ಅನ್ನೋದೇ ಇರಲ್ಲ. ಯಾಕೆಂದ್ರೆ ನಮಗಲ್ಲಿ ಸೊಲ್ಯೂಷನ್ ಸಿಕ್ಕ ಬಿಟ್ಟಿರುತ್ತೆ. ಹೇಗೆ ಅಂತ ನಮ್ಮ ಶಕ್ತಿ ನಮಗೆ ಅಷ್ಟಿರುತ್ತೆ. ಸೊ ಏನ್ ಕಷ್ಟ ಬಂದ್ರು ನಾವನ್ನ ಎದುರಿಸೋ ಶಕ್ತಿ ನಮಗೆ ಬರುತ್ತೆ, ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗೋದು ಹೇಗೆ ಅನ್ನೋ ಶಕ್ತಿ ನಮಗ್ ಬರುತ್ತೆ. ಸೊ ಧ್ಯಾನ ಮಾಡಿದ ತಕ್ಷಣ ಕಾಯಿಲೆಗಳೇ ಬರಲ್ವಾ ಯಾರಿಗೂ ಅಂದ್ರೆ ಬರುತ್ತೆ. ಆದ್ರೆ ಆ ಬಂದಿದ್ದನ್ನ ಹೇಗ್ ತಗೊಳ್ತೀವಿ ನಾವು, ಹೇಗ್ ಆಚೆ ಬರ್ತೀವಿ, ಇದು ದೊಡ್ಡ ಸಾಧನೆ ನಾವು ಮಾಡ್ಬೇಕಾಗಿರೋದು. ಧ್ಯಾನ ಮಾಡ್ತಿದ್ದಂಗೆ ಸಾಯಲ್ವಾ? ಸಾಯ್ತಾರ, ಎಷ್ಟಿರೋರ್ಗು ಇರ್ತಾರಷ್ಟೇ. ಸೊ ಆ ಕಷ್ಟವನ್ನ ಹೇಗ್ ತಗೊಳ್ತೀವಿ, ಫ್ಯಾಮಿಲಿ ಮೆಂಬರ್ಸ್ ಯಾರ ಮೇಲೂ ನಾವು ಡಿಪೆಂಡ್ ಆಗಿರ್ತೀವಿ, ಅವ್ರು ಇದ್ದಕ್ಕಿದ್ದಂಗೆ ಹೋಗ್ಬಿಡ್ತಾರೆ. ಆ ಕಷ್ಟ ನಾವ್ ಹೇಗ್ ತಗೊಳ್ತೀವಿ ಅದು ನಮಗೆ ಧ್ಯಾನ ಹೇಳ್ಕೊಡುತ್ತೆ. ಸೊ ಇದು ಸಾಕಷ್ಟು ನಾವಿಲ್ಲಿ ಧ್ಯಾನದಲ್ಲಿ ಕಲಿತೀವಿ. ಇದೆಲ್ಲ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನಾವು ಮಾಡೋ ಕೆಲ್ಸ ಮಾಡ್ತಾ ಹೋದಾಗ ಏನೇನ್ ಸಿಗ್ಬೇಕೋ ಅದು ಸಿಗ್ತಾ ಹೋಗುತ್ತೆ. ಅನ್ನೆಸೆಸರಿಯಾಗಿ ನಾವು ಸಂಕಲ್ಪಗಳಿಟ್ಕೊಂಡೆ ಮೇಜರ್ ಲಾಸ್ಗಳು ನಾವ್ ಅರ್ಥ ಮಾಡ್ಕೋಬೇಕು. ಸಂಕಲ್ಪ ಇಟ್ಟುಕೊಂಡಾಗ ಒಂದು ಸಂಕಲ್ಪ ನೆರವೇರ್ಸೋಕೆ ನಾವು ಹಲವಾರು ವರ್ಷಗಳಿಂದ ಮಾಡಿರುವ ಶಕ್ತಿನೆಲ್ಲ ಕಳ್ಕೊಂಡ್ಬಿಡ್ತೀವಿ. ಆ ಶಕ್ತಿ ಮತ್ತೆ ಸಂಪಾದನೆ ಮಾಡಕ್ಕೆ ಮತ್ತಷ್ಟು ಹಲವಾರು ವರ್ಷಗಳು ನಾವು ಸಾಧನೆ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಸಂಕಲ್ಪಗಳಿಗೋಸ್ಕರ ನಮ್ಮ ಶಕ್ತಿನ ನಾವು ವ್ಯರ್ಥ ಮಾಡೋದು ಬೇಡ. ಇಲ್ಲೊಂದು ಎಕ್ಸಾಂಪಲ್ ಹೇಳ್ತಾರೆ ಇಲ್ಲಿ, ವಿಶ್ವಾಮಿತ್ರರದ್ದು ಒಂದು ಎಕ್ಸಾಂಪಲ್ ಸರ್ ಮೊನ್ನೆ ತಟವರ್ತಿ ಸರ್ ಹೇಳಿದ್ದು.
ಆ ವಿಶ್ವಾಮಿತ್ರ ನಿಮ್ಮೆಲ್ಲರಿಗೂ ಗೊತ್ತು ಹೇಗೆ ಸಾವಿರಾರು ವರ್ಷಗಳವರು ತಪಸ್ಸು ಮಾಡಿ ಎಷ್ಟೋ ಒಂದು ಇದನ್ನ ಶಕ್ತಿನ ತಗೊಂಡಿರ್ತಾರೆ. ಅದು ನೋಡಿ ಇಂದ್ರಂಗೆ ಒಂದ್ಸಲಿ ಹೆದರಿಕೆ ಆಗ್ಬಿಡತ್ತೆ, ಏನ್ ಇವ್ರು ಇಷ್ಟೊಂದು ಶಕ್ತಿ ತಗೊಂಡ್ಬಿಡ್ತಾ ಇದಾರಲ್ಲ, ನನಗ್ ತೊಂದ್ರೆ ಕೊಟ್ಬಿಡ್ತಾರೇನೋ ನೆಕ್ಸ್ಟ್, ಅಥವಾ ಭೂಲೋಕದಲ್ಲಿ ತೊಂದ್ರೆ ಆಗ್ಬಿಡುತ್ತೇನೋ, ಎಲ್ರು ಅವ್ರು ಹೇಳ್ದಂಗೆ ಕೇಳ್ಬಿಡ್ತಾರೇನೋ. ಅಂದ್ರೆ ಎಷ್ಟ್ರ ಮಟ್ಟಿಗೆ ಅವ್ರ ತಪಸ್ಸಿಂದ ಶಕ್ತಿ ತಗೊಂಡಿರ್ತಾರೆ ಅಂದ್ರೆ ಅವರೇ ಒಂದು ಸೃಷ್ಟಿಯನ್ನ ಮಾಡಬಹುದು, ಕೋ ಕ್ರಿಯೇಟರ್ ಆಗ್ಬಹುದು, ಅಷ್ಟು ಶಕ್ತಿನ ಅವರು ತಗೊಂಡ್ಬಿಟ್ಟಿರ್ತಾರೆ. ಸೊ ಇಂದ್ರಂಗ್ ಹೆದರಿಕೆ ಆಗ್ತಾ ಬರ್ತೀವಿ, ಇವ್ರು ಇಷ್ಟು ವರ್ಷ ಮಾಡ್ತಾ ಇದಾರೆ, ಎದ್ದೇಳ್ತಾನೆ ಇಲ್ವಲ್ಲಪ್ಪ, ಇನ್ನ ನನಗೆ ಕಷ್ಟ ಆಗುತ್ತೆ, ಇವ್ರು ಇನ್ನೇನೇನ್ ಶಕ್ತಿಗಳು ತಗೊಂಡ್ಬಿಟ್ಟು ಏನ್ ಮಾಡ್ತಾರೋ, ಇವ್ರ ಶಕ್ತಿನ ಇಲ್ಲೇ ನಿಲ್ಲಿಸ್ಬೇಕಂತ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಫಸ್ಟ್ ಮೇನಕಾನ್ ಕಳಿಸ್ತಾರೆ, ಹೋಗಿ ಅವ್ರ ಶಕ್ತಿನ ಭಂಗ ಮಾಡು ಅಂತಂದ್, ಅದೇ ಅವರ ತಪಸ್ಸಿನಿಂದ ಅವ್ರನ್ನ ಏಳ್ಸು ಅಂತಂದ್ಬಿಟ್ಟು ಕಳಿಸ್ತಾರೆ. ಸೊ ಮೇನಕೆ ಬಂದು ಡ್ಯಾನ್ಸ್ ಆಡಿ ಎಲ್ಲಾ ಮಾಡಿ ಎಚ್ಚರ ಬರೋ ತರ ಮಾಡ್ತಾಳೆ. ಎಚ್ಚರ ಬಂದು ಕಣ್ಣೆದುರು ನೋಡಿದ್ರೆ ಅಷ್ಟು ಚೆನ್ನಾಗಿರೋಳು ಎದುರು ನಿಂತಿರ್ತಾಳಲ್ಲ, ಅವನು ಸೋತ್ ಹೋಗ್ಬಿಡ್ತಾನೆ. ಅವಳ ಒಂದು ಆ ಇದಕ್ಕೆ ಸೌಂದರ್ಯಕ್ಕೆ ಸೋತ್ ಹೋಗ್ಬಿಟ್ಟು ಮದ್ವೆ ಆಗ್ತೀನಿ ನನ್ನ ಅಂತ ಅವನೇ ಕೇಳ್ತಾನೆ. ಸೊ ಇಬ್ರದು ಮದ್ವೆ ಆಗುತ್ತೆ. ಆದ್ರೆ ಮದ್ವೆ ಆಗೋ ಮುಂಚೆ ಅವಳೊಂದು ಷರತ್ ಹಾಕಿರ್ತಾಳೆ, ನನಗೇನ್ ಕಷ್ಟ ಇಲ್ಲ ನೀನ್ ಮದ್ವೆ ಆಗೋದು, ನಾನ್ ಮದ್ವೆ ಆಗ್ತೀನಿ, ಆದ್ರೆ ನಾನ್ ಏನೇನು ಕೋರಿಕೆಗಳು ನಿನ್ನನ್ನು ಕೇಳ್ತೀನೋ ಆ ಕೋರಿಕೆಗಳೆಲ್ಲ ನೆರವೇರಿಸ್ಲೇಬೇಕು ನೀನು. ಯಾವಾಗ ನೀನ್ ನನ್ನ ಕೋರಿಕೆ ನೆರವೇರ್ಸಲ್ವೋ ನಾನ್ ಅವಾಗ ವಾಪಸ್ಸು ಇಂದ್ರಲೋಕಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳ್ತಾಳೆ. ಇವ್ರೇನ್ ಅನ್ಕೊಂತಾರೆ, ಇವ್ರ ಶಕ್ತಿ ಅಷ್ಟೊಂದಿರುತ್ತಲ್ಲ, ಅಯ್ಯೋ ಅದ್ರಲ್ಲೇನಿದೆ ನಾನ್ ತೀರಿಸ್ತೀನಿ ಎಲ್ಲಾ ಕೋರಿಕೆಗಳು ಅಂತ ಅನ್ಕೊಂಡು ಆಯ್ತು ಅಂತ ಅಂದ್ಬಿಟ್ಟು ಮದ್ವೆ ಆಗ್ತಾರೆ. ಸೊ ಮದ್ವೆ ಆದ್ಮೇಲೆ ಒಂದೊಂದ್ ಒಂದೊಂದ್ ಗೊತ್ತಾಗ್ತಾ ಇರುತ್ತೆ ಎಂತೆಂತ ಕೋರಿಕೆಗಳನ್ನ ಅವ್ರು ಕೇಳ್ತಾ ಇರ್ತಾಳೆ ಮೇನಕೆ ಅಂದ್ರೆ, ಆಗದೆ ಇರೋದಂದ್ರೆ ಸೀಸನ್ ಅಲ್ದೇ ಇರುವಾಗ ಮಾವಿನ ಹಣ್ಣು ಕೇಳೋದು, ಆ ಅಥವಾ ಮಲ್ಲಿಗೆ ಇಲ್ದಿರೋ ಕಾಲದಲ್ಲಿ ಮಲ್ಲಿಗೆ ಹೂ ಬೇಕು ಅಂತ ಕೇಳೋದು, ಈ ತರ ಯಾವ್ದು ಆ ಟೈಮಲ್ಲಿ ಇರಲ್ವೋ ಬೇಕು ಅಂತ ಅದನ್ನ ಕೇಳೋದು. ಹಾಗೆ ಎಷ್ಟು ಕಷ್ಟ ಪಡ್ಬೇಕಾಗುತ್ತೆ ಇವ್ರು. ಕೋರಿಕೆ ಅಲ್ಲಿ ಕೇಳ್ಕೊಂಡ್ಬಿಟ್ಟಿದ್ದಾಳೆ, ಇವ್ರು ನೆರವೇರಿಸಿದ್ರೆ ಅವಳು ವಾಪಸ್ ಹೋಗ್ಬಿಡ್ತಾಳೆ. ಸೊ ಇವ್ರು ಸಾವಿರಾರು ವರ್ಷದಿಂದ ಮಾಡಿದ ಆ ಶಕ್ತಿ, ಗಳಿಸ್ಕೊಂಡಿದ್ದ ಶಕ್ತಿ ಒಂದೊಂದು ಈ ಮಾವಿನ ಹಣ್ಣು ಸೀಸನ್ ಅಲ್ಲಿ ಮಾವಿನ ಹಣ್ಣು ಇಲ್ಲ, ಕ್ರಿಯೇಟ್ ಮಾಡ್ಬೇಕು, ಅದಕ್ಕೆ ಎಷ್ಟು ಶಕ್ತಿ ವ್ಯರ್ಥ ಆಗುತ್ತೆ. ಸೊ ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ದುಂಡು ಮಲ್ಲಿಗೆ ಅಲ್ಲಿ ಸಿಗದೇ ಇಲ್ಲ, ಆ ಟೈಮಲ್ಲಿ ಮಲ್ಲಿಗೆ ಬೇಕು ಅಂತ ಕೇಳೋದು, ಆ ಮಲ್ಲಿಗೆ ಗಿಡ ಸೃಷ್ಟಿ ಮಾಡಿ ಮಲ್ಲಿಗೆ ಹೂವನ್ ಸೃಷ್ಟಿ ಮಾಡಕ್ಕೆ ಎಷ್ಟು ಶಕ್ತಿ ಹೋಗುತ್ತೆ ಅಲ್ಲಿ ಅಲ್ಲಿ ಹೋಯ್ತು. ನೆಕ್ಸ್ಟ್ ಇದ್ದಕ್ಕಿದಂಗೆ ಆಕಾಶ ವಿಹಾರ ಮಾಡ್ಬೇಕು, ನಾನು ಆಕಾಶದಲ್ಲಿ ಹಾರಾಡ್ಸು ಅಂತ, ಅದೇ ಸುತ್ತಸು ಅಂತ, ಆ ವಾಯು ವಾಯು ವಿಹಾರ ನಾವ್ ಹೇಗಂತೀವೋ ಹಾಗೆ ಆಕಾಶದಲ್ಲಿ ವಿಹಾರ ಮಾಡ್ಬೇಕು, ಅಲ್ಲಿ ಸುತ್ತಸು ಅಂತ ಕೇಳ್ಕೊಂತಾಳೆ. ಸೊ ಅದನ್ನ ನೆರವೇರಿಸ್ಬೇಕು ಅಂತಂದ್ರೆ ಎಷ್ಟು ಕಷ್ಟ, ಇಲ್ಲಿಂದ ಎಷ್ಟು ಶಕ್ತಿ ಇದ್ರೆ ಮೇಲೋಗಿ ಆಕಾಶದಲ್ಲಿ ವಿಹಾರ ಮಾಡೋದು ಅನ್ನುವಂಥದ್ದು. ಸೊ ಈ ತರ ಕೋರಿಕೆಗಳು ಅವಳು ಇರ್ತಾ ಇರ್ತಾಳೆ, ಇವ್ರು ಈ ತರ ಕೋರಿಕೆಗಳನ್ನ ನೆರವೇರಿಸ್ತಾನೇ ಬರ್ತಾ ಇರ್ತಾರೆ. ಕಡೆಗೆ ಏನಾಗುತ್ತೆ, ಒಂದ್ ಸಲಿ ಆಕಾಶ ವಿಹಾರ ಆಗುತ್ತೆ, ಎರಡನೇ ಸಲಿ ಆಗುತ್ತೆ, ಮೂರನೇ ಸಲಿ ಕೈ ಇಟ್ಕೊಂಡು ಮೇಲ್ ಹಾರ್ಬೇಕಂತಂದ್ರೆ ಆಗದೇ ಇಲ್ಲ. ಅಂದ್ರೆ ಅಲ್ಲಿಗೆ ಅವರಲ್ಲಿ ಇದ್ದಿದ್ದ ಶಕ್ತಿ, ಸಾವಿರಾರು ವರ್ಷಗಳಿಂದ ಮಾಡಿದ ಶಕ್ತಿ ಅಲ್ಲಿ ಕಂಪ್ಲೀಟ್ ಆಗಿ ಹೋಯ್ತು. ಅಲ್ಲ ಅವಳೇನ್ ಹೇಳಿದ್ಲು, ಯಾವಾಗ ನನ್ ಕೋರಿಕೆ ತೀರ್ಸಲ್ವೋ ನಾನ್ ಹೋಗ್ಬಿಡ್ತೀನಿ ವಾಪಸ್ ಅಂತ ಹೇಳಿದ್ಲು. ಸರಿ ಆಗ್ಲಿಲ್ಲ, ಅವಳು ವಾಪಸ್ಸು ಹೊರಟೋದ್ಲು. ಹೊರಟೋದ್ಮೇಲೆ ಈ ಶಕ್ತಿನ ಸಂಪಾದನೆ ಮಾಡಕ್ಕೆ ಮತ್ತೆಷ್ಟು ವರ್ಷ ಹಿಡಿಸ್ತು ವಿಶ್ವಾಮಿತ್ರನಿಗೆ, ಮತ್ತೆ ಸಾವಿರಾರು ವರ್ಷಗಳು ಹಿಡಿಸ್ತು. ಸೊ ಮತ್ತೆ ಶಕ್ತಿ ಬಂತು, ಮತ್ತೆ ಇಂದ್ರಂಗೆ ಹೆದರಿಕೆ ಆಗಕ್ ಶುರು ಆಯ್ತು. ಓ, ಈ ಸಲಿ ಇನ್ನೂ ಮತ್ತೆ ತಪಸ್ ಮಾಡ್ತಿದ್ದಾರೆ, ಇನ್ನೂ ಶಕ್ತಿ ತಗೊಳ್ತಾರೆ, ನಾನ್ ಮತ್ತೆ ಹಾಳ್ ಮಾಡ್ಬೇಕು ಇವ್ರನ್ನ ತಪಸ್ಸಿಂದ ಅಂತ ಈ ಸಲಿ ರಂಬೆನ್ ಕಳಿಸ್ತಾರೆ. ರಂಬೆನ್ ಕಳಿಸ್ತಿದ್ದಂಗೆ ಅವಳು ಬಂದ್ ಎಚ್ಚರ ಮಾಡ್ತಾಳೆ. ಮಾಡ್ತಿದ್ದಂಗೆ ವಿಶ್ವಾಮಿತ್ರಗೆ ಕೋಪ ಬಂದ್ಬಿಡುತ್ತೆ, ಮತ್ತೆ ಈ ತರ ಬಂದ್ರಲ್ಲ ಇವ್ರು ಅಂತ. ಆ ಕೋಪದಲ್ಲಿ ಏನಾಗುತ್ತೆ, ನೀನ್ ಕಲ್ಲಾಗ್ಬಿಡು ಅಂತ ಶಾಪ ಕೊಟ್ಬಿಡ್ತಾನೆ.
ಆಯ್ತು, ಶಾಪ ಏನೋ ಕೊಟ್ಟ, ಕಲ್ಲಾದ್ಲು, ಆದ್ರೆ ಇಲ್ಲಿ ಎಷ್ಟು ಶಕ್ತಿ ವೇಸ್ಟ್ ಆಯ್ತು. ಮತ್ತೆ ಈ ಅಷ್ಟು ಶಕ್ತಿನ ಹಾಕಿ ಮತ್ತೆ ಕಲ್ಲಾಗು ಅಂತಂದ್ಬಿಟ್ಟು ಶಾಪ ಕೊಟ್ಟ ತಕ್ಷಣ ಮತ್ತೆ ಅಲ್ಲಿ ಆ ಶಕ್ತಿ ಖಾಲಿ ಆಯ್ತು. ಮತ್ತೆ ಆ ಶಕ್ತಿಗೋಸ್ಕರ ಮತ್ತೆ ಕೂತ್ಕೊಂಡ್ರು, ಮತ್ತೆ ತಪಸ್ಸು ಮಾಡಿದ್ರು. ಈ ಸಲ ಈ ತರ ಎರಡು ಮೂರು ಸಲ ಆದ್ಮೇಲೆ ಎಲ್ಲ ಅವ್ರಿಗೆ ಬುದ್ಧಿ ಕಲ್ತ ಮೇಲೆ ಇನ್ನು ಸಲಿ ನಾನು ಈ ತರದಕ್ಕೆಲ್ಲ ನನ್ನ ಶಕ್ತಿಯನ್ನ ವೇಸ್ಟ್ ಮಾಡಬಾರ್ದು ಅಂತ ಗೊತ್ತಾದ್ಮೇಲೆ ಕೂತ್ಕೊಂಡು ನಿರಂತರವಾಗಿ ಮತ್ತೆ ಸಾವಿರಾರು ವರ್ಷಗಳು ಕೂತ್ಕೊಂಡು ಧ್ಯಾನ ಮಾಡಿದ್ಮೇಲೆ ಏನಾಯ್ತು, ಅವ್ರಿಗೆ ಬ್ರಹ್ಮರ್ಷಿ ಆದ್ರವ್ರು. ಬ್ರಹ್ಮರ್ಷಿ ಆದ್ರಲ್ವಾ ವಿಶ್ವಾಮಿತ್ರ ಮಹರ್ಷಿ ಬ್ರಹ್ಮರ್ಷಿ ಆದ್ರವ್ರು. ಸೊ ಅಂದ್ರೆ ಈ ತರ ಅವ್ರಿಗೆ ತಪ್ಪಿದ್ದಲ್ಲ, ಅಷ್ಟು ತಪಸ್ಸು ಮಾಡಿ ಅಂತ ಋಷಿಗಳು ಗಳಿಸ್ಕೊಂಡ ಶಕ್ತಿನೇ ಆ ತರ ವ್ಯಯ ಆಗ್ತಾ ಇದೆ ಅಂತಂದ್ರೆ ಇನ್ನ ನಮ್ದೇನು ಮಹಾ, ನಾವು ಮಾಡ್ತಿರೋ ಧ್ಯಾನ ಸಾಧನೆಯಿಂದ ನಾವು ಗಳಿಸ್ಕೊಂಡಿರೋ ಚಿಕ್ಕ ಪುಟ್ಟ ಆ ಶಕ್ತಿನ ಸಣ್ಣ ಸಣ್ಣ ಸಂಕಲ್ಪಗಳಿಗೋಸ್ಕರ ನಾವು ಖಾಲಿ ಮಾಡ್ತಾ ಇದ್ರೆ ಮತ್ತೆ ಆಗ್ಲೇ ಹೇಳ್ದಂಗೆ ಒಂದು ಚಿಕ್ಕ ದೇವ ಜೀವನದಲ್ಲಿ ಒಂದು ಸಣ್ಣ ಕಷ್ಟ ಬಂದ್ರು ನಮ್ಗೆ ತಡ್ಕೊಳಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆ ಶಕ್ತಿನ ವೃತ ಮಾಡೋದ್ ಬೇಡ, ಶಕ್ತಿನ ಕೂಡಿಸ್ಕೊಂಡ್ ಹೋಗೋಣ, ಕೂಡಿಸ್ಕೊಂಡ್ ಹೋಗೋಣ. ಎಲ್ಲಿ ಎಷ್ಟು ಶಕ್ತಿ ಯಾವ್ದಕ್ಕೆ ವ್ಯಯ ಆಗ್ಬೇಕು ಅದು ಆಗ್ತಾ ಬರುತ್ತೆ. ಬರೀ ಒಂದು ಈ ನಮ್ಗೇನು ಚಿಕ್ಕ ಕೋರಿಕೆಗಳಿರ್ತೋ ಅದಾಗದೇ ನೆರವೇರ್ತಾ ಬರೋದು ಒಂದಾದ್ರೆ, ಮತ್ತೆ ನಾವು ಬೇಡದಿರೋ ಕಡೆ ಎಲ್ಲಿ ನಮ್ಮ ಎನರ್ಜೀಸ್ ನ ಲೀಕ್ ಆಗಕ್ಕೆ ಎಲ್ಲೂ ಬಿಡಬಾರ್ದು. ನಾವು ಮಾತಾಡುವಂತ ಮಾತಲ್ಲಿರ್ಬೋದು, ಕಣ್ಣಲ್ಲಿ ನೋಡುವ ನೋಟ ಇರ್ಬೋದು, ಕಿವಿಯಿಂದ ಕೇಳಿಸ್ಕೊಳ್ಳೋದಿರ್ಬೋದು, ಪ್ರತಿಯೊಂದು ಆಕ್ಷನ್ ನಾವ್ ಏನ್ ಮಾಡ್ತಿರ್ತೀವಿ ಅವೆಲ್ಲವನ್ನ ನಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಅವೇರ್ನೆಸ್ ಅಲ್ಲಿ ಇದ್ಕೊಂಡು ನಾವು ನಡ್ಕೋಬೇಕಾಗತ್ತೆ ಮಾಸ್ಟರ್ಸ್. ಸೊ ಇದಿಷ್ಟು ಇವತ್ತು ಈ ಒಂದು ಸಂಕಲ್ಪ ಯಾಕೆ ಇಟ್ಕೋಬೇಕು, ಯಾಕೆ ಇಟ್ಕೋಬಾರ್ದು ಅನ್ನೋದನ್ನ. ಬೇಕಾ ಸಂಕಲ್ಪ ಇಟ್ಕೊಳ್ಳಿ, ನೆರವೇರುತ್ತೆ, ಆದ್ರೆ ಶಕ್ತಿ ಖರ್ಚಾಗುತ್ತೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್. ಅದು ಎಷ್ಟಿದ್ರೆ ಆಗುತ್ತೆ, ತುಂಬಾ ಶಕ್ತಿ ಬೇಕು. ನಿಮ್ ಸಂಕಲ್ಪ ಒಂದ್ ಆಗ್ಬೇಕು, ನಾನು ಏನು ಪ್ರಯತ್ನನೇ ಪಡದೆ ಆಗ್ಬೇಕು ಅಂದ್ರೆ ಅಷ್ಟು ಶಕ್ತಿ ನೀವಲ್ಲಿ ಗಳಿಸಿರ್ಬೇಕು, ಅದು ಬೇಗನೆ ಖರ್ಚಾಗೋಗುತ್ತೆ ಮಾಸ್ಟರ್ಸ್. ಹಾಗಾದ್ರೆ ಮತ್ತೆ ಎಂತಹ ಇನ್ನ ಡೌಟ್ ಬರ್ಬೋದು, ಹಾಗಾದ್ರೆ ಎಂತ ಸಂಕಲ್ಪ ಇಟ್ಕೋಬೇಕು ನಾವು? ಆ ಸಂಕಲ್ಪ ಅಂದ್ರೆ ಅದಕ್ಕೆ ಹೇಳ್ತಾರೆ ಸಂಕಲ್ಪ ಸಂಕಲ್ಪ ಅಂತಂದ್ಬಿಟ್ಟು. ಸೊ ಇನ್ನೊಂದು ಹೇಳ್ತಾರೆ ಪತ್ರಿಜಿ ಅವರು, ಸಂಕಲ್ಪ ಇರ್ಬೇಕು ಆದ್ರೆ ವಿಕಲ್ಪ ಇರಬಾರ್ದಲ್ಲಿ ಅಂತ ಹೇಳ್ತಾರೆ. ಮತ್ತೆ ಆ ಸಂಕಲ್ಪ ಇಟ್ಕೊಂಡಾಗ ನಾನು ಈಗ ಹೇಳ್ದಂಗೆ ಶಕ್ತಿ ಅನ್ನೋದೊಂದಂತೂ ಬೇಕೇ ಬೇಕು ಅದಕ್ಕೆ ಅಂತ. ಸೊ ಈಗ ನಾಳೆ ನೆಕ್ಸ್ಟ್ ನಾಳೆ ಮುಗಿಸ್ಬಿಡೋಣ, ನಾಳೆ ತಿಳ್ಕೊಳ್ಳೋಣ ನಾವು ಆ ಸಂಕಲ್ಪ ಅಂತಂದ್ರೆ ಏನು, ಯಾವ ನಿಜವಾದ ಸಂಕಲ್ಪ ಅಂದ್ರೆ ಯಾವ್ದು, ಮತ್ತೆ ಆ ಸಂಕಲ್ಪಕ್ಕೆ ವಿಕಲ್ಪ ಅಂದ್ರೆ ಯಾವ್ದು, ಆ ವಿಕಲ್ಪ ಯಾವ ತರ ಇಟ್ಕೋಬಾರ್ದು, ಸಂಕಲ್ಪದ ಮೇಲೆ ನೆಕ್ಸ್ಟ್ ಡೇ ವಿಕಲ್ಪ ಬಂದ್ಬಿಡುತ್ತೆ. ಸೊ ಹಂಗಾಗಿ ಸಂಕಲ್ಪ ಅಂದ್ರೇನು, ವಿಕಲ್ಪ ಅಂತಂದ್ರೇನು, ಆ ಸಂಕಲ್ಪಕ್ಕೆ ಎಷ್ಟು ಶಕ್ತಿ, ಯಾವ ತರ ಸಂಕಲ್ಪ ಮಾಡ್ಕೋಬೇಕು ಅನ್ನೋದನ್ನ ನೆಕ್ಸ್ಟ್ ನಾಳೆ ತಿಳ್ಕೊಳ್ತಾ ಬರೋಣ ಮಾಸ್ಟರ್ಸ್. ಸೊ ನಿನ್ನೇನು ಹೇಳ್ದೆ, ಯಾಕಂದ್ರೆ ಇವತ್ತೇ ಮತ್ತೆ ಡೌಟ್ಸ್ ಕೇಳಿದ್ರೆ ನಾಳೆದ್ರಲ್ಲಿ ಬರೋ ಆನ್ಸರ್ಸ್ ನಾಳೆ ಇರುತ್ತೆ ಕ್ಲಾಸಲ್ಲಿ. ಸೊ ಹಾಗಾಗಿ ಆದಷ್ಟು ನಾಳೆ ಜಾಯಿನ್ ಆಗಿ, ನಾಳೆ ಲಾಸ್ಟ್ ಇದು ಸಂಕಲ್ಪದ್ದು ಏನೇ ಡೌಟ್ಸ್ ಇದ್ರು ನೀವು ಬರ್ಕೊಳ್ಳಿ, ನಾಳೆ ಅದನ್ನ ಇರೋ ಡೌಟ್ಸ್ ಎಲ್ಲ ಕೇಳಿ ಸಾಲ್ವ್ ಮಾಡ್ಕೊಳ್ಳಿ ಮಾಸ್ಟರ್ಸ್. ತುಂಬಾ ಸಿಂಪಲ್ ಆಗಿ ಇವತ್ತಿನದ್ರಲ್ಲಿ ನಾವು ತಿಳ್ಕೊಂಡಿರೋದು ಏನು ಅಂತಂದ್ರೆ, ಒಟ್ಟು ಶಕ್ತಿ ಅಂದ್ರೆ ನಾವೊಂದು ಧ್ಯಾನವನ್ನ ಮಾಡ್ತೀವಿ. ಯಾಕ್ ಮಾಡ್ತೀವಿ? ಒಂದು ಶಕ್ತಿಗೋಸ್ಕರ ಮಾಡ್ತೀವಿ. ನಮ್ ಕೆಲ್ಸ ಏನು? ಧ್ಯಾನ ಮಾಡೋದಷ್ಟೇ ನಮ್ ಕೆಲ್ಸ.
ಆ ಧ್ಯಾನ ಮಾಡ್ತಾ ನಾವ್ ಎಷ್ಟು ಜ್ಞಾನವನ್ನ ಪಡ್ಕೊಂಡಿರ್ತೀವಿ. ಜ್ಞಾನಾಗ್ನಿ ದಗ್ಧ ಕರ್ಮಾಣಿ ಅಂತ ಹೇಳ್ತೀವಿ. ಎಷ್ಟೋ ಕರ್ಮಗಳು ನಮ್ಗೆ ಧ್ಯಾನ ಮಾಡಿರೋ ಜ್ಞಾನದಿಂದ ಸುಡ್ತಾ ಬರ್ತಾ ಇರುತ್ತೆ. ಅದು ನಮಗ್ ಬೇಕಾಗಿರೋದಲ್ವಾ, ನಮ್ ಕರ್ಮಗಳು ಕಡ್ಕೊಳ್ಳೋದೇ ನಮಗ್ ಬೇಕಾಗಿರೋದು. ಸೊ ಆ ಧ್ಯಾನ ಮಾಡ್ತಾ ಮಾಡ್ತಾ ಬಂದಿರೋ ಜ್ಞಾನದಿಂದಾನೇ ಎಷ್ಟೋ ಕರ್ಮಗಳನ್ನ ನಾವು ಸುಡ್ತಾ ಬಂದಿರ್ತೀವಿ. ಸೊ ಕರ್ಮಗಳು ಸುಡ್ತಾ ಇದೆ ಅಂದ್ರೆ ಅಲ್ಲಿ ನಮ್ಗೆ ಆಟೋಮೆಟಿಕ್ ಎಲ್ಲ ಒಳ್ಳೇದಾಗ್ತಾ ಇದ್ದಾನೆ ಅಂತಾನೆ ಅರ್ಥ ಅಲ್ವಾ. ಸೊ ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಇಷ್ಟೇ, ಧರ್ಮದಿಂದ ನಡ್ಕೊಳ್ಳೋದ್ ಕಲಿಬೇಕು, ಸತ್ಯದಿಂದ ನಡ್ಕೊಳ್ಳೋದ್ ಕಲಿಬೇಕು, ಧ್ಯಾನದಿಂದ ಪಡೆದ ಜ್ಞಾನದಿಂದ. ಈ ತರ ಎಷ್ಟೋ ಮಾಸ್ಟರ್ಸ್ ನಮ್ಗೆ ಎಷ್ಟೋ ಹೇಳಿರ್ತಾರೆ, ಅವನ್ನೆಲ್ಲ ಕೇಳ್ಕೊಳ್ತಾ ಸ್ವಾರ್ಥ ಅನ್ನೋದು ಬೇಡ, ಹೆಸರಿಗೋಸ್ಕರ ಮಾಡೋದ್ ಬೇಡ, ನನ್ನ ಕರ್ತವ್ಯ ನಾನ್ ಮಾಡ್ತಾ ಇದ್ದೀನಿ, ಫಲಿತಾಂಶ ಏನಾರು ಬರ್ಲಿ, ನಾನು ನನ್ ಕರ್ತವ್ಯ ಇದು, ನಾನ್ ಮಾಡೋದ್ ನನ್ ಕರ್ತವ್ಯ, ನನಗ್ ತಿಳಿದಿರೋದು ಹೇಳೋದು ನನ್ ಕರ್ತವ್ಯ. ಇದು ಹೇಳೋದಕ್ ನನ್ಗೆ ಒಳ್ಳೆ ಹೆಸರು ಬಂತ, ಕೆಟ್ಟ ಹೆಸರು ಬಂತ, ಯಾರು ಬೈಕೊಂಡ್ರ, ಯಾರು ಹೊಗಳಿದ್ರ, ಇದ್ ಬೇಡವೇ ಬೇಡ ನಂಗೆ. ನನ್ ಏನು ನನಗೇನೋ ಸ್ವಲ್ಪ ತಿಳಿತು ಅದ್ ಹೇಳೋದಷ್ಟೇ ನನ್ ಡ್ಯೂಟಿ. ಸೊ ಇಷ್ಟನ್ನ ನಾವೆಲ್ರೂ ಅನ್ಕೋಬೇಕು, ಏನ್ ನಾವ್ ಮಾಡ್ತಾ ಇದೀವಿ, ನಾನು ಮಾಡ್ಬೇಕು, ನಾನು ನಿಷ್ಠೆಯಿಂದ ಮಾಡ್ತಾ ಇದ್ದೀನಿ ಅಷ್ಟೇ ನಾವ್ ಮಾಡ್ಬೇಕಾಗಿರೋ ಕೆಲ್ಸ ಮಾಸ್ಟರ್ಸ್. ಅದ್ ಅನ್ಕೊಂಡು ಮಾಡುವಾಗ ಅಪಾರವಾದ ಆ ಶಕ್ತಿ ಧ್ಯಾನದಲ್ಲಿ ಬರ್ತಾ ಹೋಗುತ್ತೆ ನಮಗೆ. ಬೆಳಗ್ಗೆನೂ ಹೇಳಿದ್ರು ಎಷ್ಟೊಂದ್ ಜನ ಅದದೇ ಆಗೋಗ್ತಾ ಇದೆ, ನಾವೇನು ಅನ್ಕೊಳ್ದೇನೆ ಕೆಲ್ಸಗಳು ನೆರವೇರ್ ಹೋಗ್ತಾ ಇದೆ ಅಂತ ನಿನ್ನೆ ಕ್ಲಾಸಲ್ಲೂ ಹೇಳಿದ್ರು, ಇವತ್ ಬೆಳಗ್ಗೆನೂ ಕೆಲವರು ಹೇಳ್ಕೊಟ್ರು ಮಾಸ್ಟರ್ಸ್. ಸೊ ಅಷ್ಟೇ, ಇದು ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ ನ ಎಂಡ್ ಮಾಡ್ತಾ ಇದೀನಿ. ಮತ್ತೆ ನಾಳೆ ಸಿಗೋಣ. ನಾಳೆಗೆ ಈ ಸಂಕಲ್ಪ ಅನ್ನೋದು ಮುಗಿಯೋದ್ರಿಂದ ನಿಮಗೆ ಏನ್ ಡೌಟ್ಸ್ ಇರುತ್ತೋ ಇವತ್ ಬರ್ಕೊಳ್ಳಿ. ಈ ಡೌಟಿಗೆ ನಾಳೆ ಅರ್ಥ ಸಿಗ್ಲಿಲ್ಲ, ಸಿಕ್ಕರೆ ಸರಿ, ನಾಳೆ ನಿಮ್ ಡೌಟಿಗೆ ಅರ್ಥ ಸಿಗದಿದ್ರೆ ಅದನ್ನ ಕೇಳಿ ಮಾಸ್ಟರ್ಸ್.